karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಎಪ್ಪತ್ತೈದು ವರ್ಷಗಳಿಂದಲೂ ಸಂವಿಧಾನ ದಿನ ಅಂತ ಕರೆದು ಎಲ್ಲಾ ಕಡೆ ಸಂವಿಧಾನದ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ರೆ ಎಷ್ಟು ದೇಶ ಎಷ್ಟು ಬದಲಾಗ್ತಿತ್ತು ಅಂತ ಇಮ್ಯಾಜಿನ್ ಮಾಡಿ ನೋಡೋಣ, ಎಷ್ಟು ಬದಲಾಗ್ತಾ ಇತ್ತು ಅಂತ. ಆದ್ರೆ ಮಾಡಕ್ ಆಗಿಲ್ಲ. ಇತ್ತೀಚೆಗೆ ಮಾತ್ರ ಹಿಂದುಳಿದ ಜಾತಿಗಳಲ್ಲಿ, ದಲಿತರಲ್ಲಿ, ಧಾರ್ಮಿಕ ಅಲ್ಪಸಂಖ್ಯಾತರಲ್ಲಿ ಅವೇರ್ನೆಸ್ ಜಾಸ್ತಿ ಆಗ್ತಾ, ಜಾಗೃತಿ ಮೂಡ್ತಾ ಆಳುವ ಸರ್ಕಾರಗಳು ಕೂಡ ಎಚ್ಚೆತ್ತುಕೊಂಡಿದ್ದಾವೆ. ಈಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲವೂ ಕೂಡ ಸಂವಿಧಾನ ದಿನ ಅಂತಾನೆ ಆಚರಿಸ್ತಾ ಇದ್ದಾರೆ. ಮತ್ತು ಅದರ ಪ್ರಧಾನ ಶಿಲ್ಪಿಗಳಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಂತ ನಾನಂತೂ ಭಾವಿಸ್ತೀನಿ. ಸೊ ನಮ್ಮ ದೇಶದಲ್ಲಿ ಸಂವಿಧಾನ ಅನ್ನೋದು ಇದಕ್ಕಿದಂಗೆ ದಿಢೀರಂತ ನಲವತ್ತೇಳನೇ ಇಸ್ವಿಯಲ್ಲಿ ಬಂದದ್ದಲ್ಲ ಅಥವಾ ಐವತ್ತನೇ ಇಸ್ವಿಯಲ್ಲಿ ಬಂದದ್ದಲ್ಲ. ಅದರಿಂದ ಬಹಳ ದೊಡ್ಡ ಇತಿಹಾಸ ಇದೆ. ನಿಮ್ಗೆ ಬ್ರಿಟಿಷ್ ಭಾರತದಲ್ಲಿ ಸಂವಿಧಾನ ಬರೋಕ್ಕಿಂತ ಬ್ರಿಟಿಷ್ ಇದ್ರು, ಅವ್ರಿಗಿಂತ ಮೊಘಲರಿದ್ರು, ಅವ್ರಿಗಿಂತ ಭಾರತದ ಬೇರೆ ಬೇರೆ ರಾಜ್ಯಗಳಿದ್ರು, ಅವರೆಲ್ಲರೂ ಬೇರೆ ಬೇರೆ ಕಾನೂನುಗಳ ಮೂಲಕ ಆಳ್ವಿಕೆ ಮಾಡ್ತಾ ಇದ್ರು. ಒಂದು ನಿರ್ದಿಷ್ಟವಾದಂತ ಕಾನೂನು ಅಂತ ಇರಲಿಲ್ಲ. ಜಾತಿಗಳ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಕಾನೂನುಗಳು ಇರ್ತಾ ಇದ್ವು, ಹಂಗಿತ್ತು. ಬಟ್ ಬ್ರಿಟಿಷ್ ಬಂದ ಮೇಲೆ ಅವರು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಒಂದೊಂದು ಕಾಯ್ದೆನ ತರೋದಕ್ಕೆ ಶುರು ಮಾಡಿದ್ರು. ನಿಮ್ಗೆ ಗೊತ್ತಿದೆ, ಸಾವಿರದ ಏಳ್ನೂರ ಎಪ್ಪತ್ಮೂರರಲ್ಲಿ ಅವರು ರೆಗ್ಯುಲೇಟಿಂಗ್ ಆಕ್ಟ್ ಅಂತ ತರ್ತಾರೆ, ಅದೇ ಫಸ್ಟ್ ಕಾಯ್ದೆ. ಅಲ್ಲಿಂದ ಅವರು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಹತ್ತು ವರ್ಷಕ್ಕೊಮ್ಮೆ ಕಾಯ್ದೆಗಳನ್ನ ತಂದು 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 ಲಾಸ್ಟ್ ಅಲ್ಲಿ ಬಂದಿದ್ದು ನಿಮ್ಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆ, Indian Act of nineteen thirty five. ಈ ರೀತಿ ಬ್ರಿಟಿಷ್ ಪ್ರತಿ ಹತ್ತು ವರ್ಷಕ್ಕೊಮ್ಮೆ ತರುವಂತ ಕಾಯ್ದೆಗಳನ್ನ ಎರಡು ಶಕ್ತಿಗಳು ಪ್ರಭಾವಿಸಿದಾವೆ. ಒಂದು ಶಕ್ತಿ ಸ್ವಾತಂತ್ರ್ಯ ಹೋರಾಟಗಾರರು, ಬಾಲಗಂಗಾಧರ ತಿಲಕ್ ಅವರು ಹಿಡಿದು ಜವಾಹರ್ಲಾಲ್ ನೆಹರು ಅವರು, ಗಾಂಧೀಜಿಯವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಮದನ್ ಮೋಹನ್ ಮಾಳವೀಯ, ರಾಜಗೋಪಾಲಾಚಾರಿ, ಈ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಈ ಬ್ರಿಟಿಷ್ ತಂದಂತ ಕಾಯ್ದೆಗಳನ್ನು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಮನವಿಗಳ ಮೇಲೆ ಮನವಿ ಕೊಟ್ಟು, ಒತ್ತಾಯದ ಮೇಲೆ ಒತ್ತಾಯ ಮಾಡಿ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಅಟ್ the same time ಭಾರತದಲ್ಲಿ ನಡೆದಂತಹ ಸಾಮಾಜಿಕ ಪರಿವರ್ತನಾ ಚಳವಳಿ, ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಂದ ಹಿಡಿದು ಛತ್ರಪತಿ ಶಾಹು ಮಹಾರಾಜ್, ನಾಲ್ವಡಿ ಕೃಷ್ಣ ಒಡೆಯರ್, ತಂದೆ ಪೇರು ರಾಮಸ್ವಾಮಿ ನಾಯಕರ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಈ ಎಲ್ಲ ಸಮಾಜ ಪರಿವರ್ತನಕಾರರು ಕೂಡ ಬ್ರಿಟಿಷ್ಗೆ ಎಗೈನ್ ಎಗೈನ್ ಮನವಿಗಳನ್ನ ಮನವಿಗಳನ್ನ ಕೊಟ್ಟು ಕೊಟ್ಟು ಅವರೂ ಸಹಿತವಾಗಿ ಬ್ರಿಟಿಷ್ ತರುವಂತ ಕಾಯ್ದೆಗಳು ಜನಪರ ಆಗುವಂಗೆ ನೋಡ್ಕೊಂಡಿದ್ದಾರೆ.
ಇದು ಎರಡು ಶಕ್ತಿಗಳು ಭಾರತದ ಒಂದು ಆ ಸಂವಿಧಾನಕ್ಕೂ ಹಿಂದಿನ ಬ್ರಿಟಿಷ್ ಕಾನೂನುಗಳನ್ನ ಇನ್ಫ್ಲೂಯೆನ್ಸ್ ಮಾಡಿದ್ದಾವೆ. ಇಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತ ಐದನೇ ಇಸ್ವಿಯಲ್ಲಿ ಎರಡನೇ ಮಹಾಯುದ್ಧ ನಡೀತು. ಎರಡನೇ ಮಹಾಯುದ್ಧದಲ್ಲಿ ವಿಶ್ವಸಂಸ್ಥೆ ಅದರ ನಂತರ ಸ್ಥಾಪನೆ ಆಯಿತು. ಆಗ ಯಾವುದೇ ದೇಶ ಇನ್ನೊಂದು ದೇಶದ ಮೇಲೆ ದಾಳಿ ಮಾಡಬಾರ್ದು, ವಸಾಹತು ಮಾಡ್ಕೋಬಾರ್ದು ಅಂತ ನಿಯಮ ಮಾಡಲಾಯಿತು. ಹಾಗಾಗಿ ಬ್ರಿಟಿಷ್ ಭಾರತವನ್ನು ಬಿಟ್ಟು ಹೋಗ್ಬೇಕಾಗಿ ಬಂತು. ಅದೇ ಸಂದರ್ಭದಲ್ಲಿ ಭಾರತದ ಕಾಂಗ್ರೆಸ್ ಬ್ರಿಟಿಷರಿಗೆ ದೇಶ ಬಿಟ್ಟ ತೊಲಗಿ ಅನ್ನೋ ಹೋರಾಟವನ್ನು ಮಾಡ್ತಾ ಇತ್ತು. ಬಹಳ ಪೀಕ್ ಅಲ್ಲಿ ಇತ್ತು ಆ ಹೋರಾಟ. ಈ ಎಲ್ಲ ಕಾರಣದಿಂದ ಬ್ರಿಟಿಷ್ ಭಾರತವನ್ನು ಬಿಟ್ಟು ಹೋಗ್ಲಿಕ್ಕೆ ಮೊದಲು ಒಂದು ಸಂವಿಧಾನವನ್ನು ರಚನೆ ಮಾಡ್ಲಿಕ್ಕೆ ಅಂತೇಳಿ ಒಂದು ಕಮಿಟಿಯನ್ನ ಕಳಿಸ್ತಾರೆ. ಕ್ಯಾಬಿನೆಟ್ ಮಿಷನ್ ಆಯೋಗ ಅಂತ ನೀವು ಕೇಳಿರ್ತೀರ. ಆ ಟೈಮಲ್ಲಿ ಭಾರತದ ಸುದೈವ ಇಂಗ್ಲೆಂಡ್ ಅಲ್ಲಿ ಕ್ಲೆಮೆಂಟ್ ಅಟ್ಲಿ ಅಂತಕ್ಕಂಥ ಒಬ್ಬ ಜನಪರ ನಾಯಕ ಪ್ರಧಾನಮಂತ್ರಿ ಆಗಿರ್ತಾನೆ, ಲೇಬರ್ ಪಕ್ಷದ ನಾಯಕ. ಇದೆಲ್ಲ ಒಂದ್ ರೀತಿ ಒದಗಿ ಬಂದಿರೋ ಒಟ್ಟಿಗೆ ಹೀಗೆ ಬಂದಂತ ಒಂದು ಕ್ಯಾಬಿನೆಟ್ ಮಿಷನ್ ಇಲ್ಲಿ ಸಂವಿಧಾನ ರಚನಾ ಸಭೆಗೆ ಚುನಾವಣೆಯನ್ನು ಆಯ್ಕೆ ನಡೆಸಿದೆ. ಆ ಚುನಾವಣೆಯಲ್ಲಿ ಭಾರತಾದ್ಯಂತ ಸುಮಾರು ಇನ್ನೂರ ಎಂಬತ್ತಾರು ಪ್ರತಿನಿಧಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಪಾಕಿಸ್ತಾನ ವಿಭಜನೆ ಆದ್ಮೇಲೆ ಬಹಳಷ್ಟು ಜನ, ಎಪ್ಪತ್ಮೂರು ಜನ ಸದಸ್ಯರು ಆ ಕಡೆ ಹೊರಟೋಗ್ತಾರೆ. ಉಳಿದಂತೆ ಮೊದಲ ಸಂವಿಧಾನ ಸಭೆಯಲ್ಲಿ ಇನ್ನೂರ ಹನ್ನೊಂದು ಜನರು ಮಾತ್ರ ಭಾಗವಹಿಸಿರ್ತಾರೆ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಆರನೇ ತಾರೀಕು ದಿವಸ. ಅಲ್ಲಿಂದ ಪ್ರಾರಂಭವಾದಂತಹ ಸಂವಿಧಾನ ರಚನಾ ಸಭೆ ಸಾವಿರದ ಒಂಬೈನೂರ ನಲವತ್ತೆಂಟು ಇಸ್ವಿ ಎಷ್ಟೊತ್ತಿಗೆ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಎಲ್ಲರೂ ಒಂದು ಶ್ರಮ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ಸಿದ್ಧವಾಗಿದೆ. ಆ ಸಂವಿಧಾನ ನವೆಂಬರ್ ಇಪ್ಪತ್ತಾರನೇ ತಾರೀಕು ದಿವಸ ಅಂಗೀಕಾರ ಆಗಿದೆ. ಅದಕ್ಕೂ ಮೊದಲು ನಿಮಗೆ ಗೊತ್ತಿದೆ, ಸುಮಾರು ಏಳು ಸಾವಿರ ಚಿಲ್ಲರೆ ತಿದ್ದುಪಡಿಗಳು ಬಂದಿದ್ದಾವೆ. ಅದರಲ್ಲಿ ಸುಮಾರು ಎರಡು ಸಾವಿರ ಚಿಲ್ಲರೆ ತಿದ್ದುಪಡಿಗಳನ್ನು ತಕ್ಕೊಂಡು ಅಳವಡಿಸಿಕೊಳ್ಳಲಾಗಿದೆ. ಮತ್ತು ಸಾವಿರದ ಒಂಬೈನೂರ ಮೂವತ್ತೈದರ ಕಾಯ್ದೆಯಿಂದ ಬಹಳಷ್ಟು ಒಳ್ಳೆಯ ಅಂಶಗಳನ್ನು ಸಂವಿಧಾನದಲ್ಲಿ ಸೇರಿಸಿಕೊಳ್ಳಲಾಗಿದೆ. ಹೀಗೆ ಸಂವಿಧಾನ ಜಾರಿಗೆ ಬಂದಿದೆ. ಈ ಸಂವಿಧಾನ ಬಂದ ಮೇಲೆ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಸಮಾನವಾದಂತ ನ್ಯಾಯ, ಸಮಾನವಾದಂತ ಅವಕಾಶ, ಸಮಾನವಾದಂತ ಸ್ವಾತಂತ್ರ್ಯವನ್ನ, ಹಕ್ಕುಗಳನ್ನ ನೀಡಲಾಗಿದೆ. ಮತ್ತು ಅಷ್ಟೇ ಅಲ್ಲ, ಸಂವಿಧಾನ ನಮಗೆ ಹಕ್ಕುಗಳನ್ನ ಅಷ್ಟೇ ಕೊಟ್ಟಿಲ್ಲ, ನಮಗೆ ಕರ್ತವ್ಯಗಳನ್ನು ಕೂಡ ಕೊಟ್ಟಿದೆ. ನಾವು ಈ ದೇಶದ ನೆಲವನ್ನ, ಈ ದೇಶದ ಜಲವನ್ನ ರಕ್ಷಿಸಬೇಕು. ಈ ದೇಶದ ರಾಷ್ಟ್ರೀಯ ಸಂಪತ್ತು ಅಂತ ನೀವೇನು ಕರೀತೀರಾ, ಅರಣ್ಯ ಆಗ್ಬೋದು, ವಿದ್ಯುತ್ ಆಗ್ಬೋದು, ನೀರಾಗ್ಬೋದು, ರಾಷ್ಟ್ರೀಯ ಸ್ಮಾರಕಗಳಾಗ್ಬೋದು, ನಮ್ಮ ರಾಷ್ಟ್ರದ ಚಿಹ್ನೆಗಳಾಗ್ಬೋದು, ಅವೆಲ್ಲವನ್ನ ರಕ್ಷಿಸಬೇಕಾದಂತ, ಪ್ರೊಟೆಕ್ಟ್ ಮಾಡ್ಬೇಕಾದ ನಮ್ಮ ರೆಸ್ಪಾನ್ಸಿಬಿಲಿಟಿಯನ್ನು ಸಂವಿಧಾನ ಹೆಗಲಿಗೆ ಹಾಕಿದೆ. ಅದೆಲ್ಲವನ್ನು ನಾವು ಮಾಡಿದಾಗಷ್ಟೇ ದೇಶವನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಷ್ಟನ್ನು ಮಾಡ್ಬೇಕು ಅಂತ ಹೇಳ್ತಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನ ಅಂಗೀಕಾರವಾದಂತ ದಿವಸ ಒಂದು ದೊಡ್ಡ ಸ್ಪೀಚ್ ಮಾಡಿದ್ರು, ಐತಿಹಾಸಿಕವಾದ ಸ್ಪೀಚ್. ಅದು ಹೆಚ್ಚು ಕಡಿಮೆ ಐವತ್ತು ಪುಟ ಇದೆ, ಅದ್ಭುತವಾಗಿದೆ. ಆ ಸ್ಪೀಚ್ ಅಲ್ಲಿ ಬಹಳಷ್ಟು ಅಂಶಗಳನ್ನು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒತ್ತಿ ಒತ್ತಿ ಹೇಳೋದೇನೆಂದ್ರೆ, ಭಾರತ ದೇಶದಲ್ಲಿ ದೇಶಕ್ಕಿಂತ ನಮ್ಮ ನಮ್ಮ ಜಾತಿ, ನಮ್ಮ ನಮ್ಮ ನಂಬಿಕೆ, ನಮ್ಮ ಧರ್ಮ ದೊಡ್ಡದು ಅಂತ ನಂಬಿದ್ರಿಂದ ನಮ್ಮ ದೇಶ ಹಲವಾರು ವಿದೇಶಿ ದಾಳಿಗಳಿಗೆ ತುತ್ತಾಯ್ತು. ಅಂದ್ರೆ ದೇಶಕ್ಕಿಂತ ನಮ್ಮ ಜಾತಿ ದೊಡ್ಡದು, ನಮ್ಮ ಧರ್ಮ ದೊಡ್ಡದು, ನಮ್ಮ ನಂಬಿಕೆ ಕ್ರೀಡ್ ಅಂತಾರೆ ಅದು ದೊಡ್ಡದು ಅನ್ನೋ ತಿಳುವಳಿಕೆ ಇದ್ದಿದ್ರಿಂದ ನಮ್ಮ ದೇಶ ಹಲವಾರು ವಿದೇಶ ದಾಳಿಗಳಿಗೆ ತುತ್ತಾಯ್ತು. ಬಟ್ ಈಗ ತುಂಬಾ ಕಷ್ಟಪಟ್ಟು ನಾವು ಸ್ವಾತಂತ್ರ್ಯ ಗಳಿಸಿದ್ದೀವಿ, ಸಂವಿಧಾನ ಬರೆದುಕೊಂಡಿದ್ದೀವಿ. ಇನ್ನೇನಾದ್ರೂ ಕೂಡ ನಮ್ಮ ನಂಬಿಕೆಗಳಿಗಿಂತ, ನಮ್ಮ ಧರ್ಮಗಳಿಗಿಂತ, ನಮ್ಮ ಜಾತಿಗಳಿಗಿಂತ ದೇಶ ದೊಡ್ಡದು ಅನ್ನುವಂತ ಮನಸ್ಥಿತಿ ನಮಗೆ ಬಂದ್ರೆ ನಾವು ಈ ಸ್ವಾತಂತ್ರ್ಯ ಉಳಿಸ್ಕೋಬಹುದು, ಈ ದೇಶನ ರಕ್ಷಣೆ ಮಾಡ್ಕೋಬಹುದು. ನಮ್ಮ ನಮ್ಮ ಸ್ವಂತ ವೈಯಕ್ತಿಕವಾದಂತ ನಂಬಿಕೆಗಳಿದೆ, ಅದಕ್ಕಿಂತ ದೇಶ ದೊಡ್ಡದು, ನಮ್ಮ ಜಾತಿಯ ಧರ್ಮಕ್ಕಿಂತ ದೇಶ ದೊಡ್ಡದು ಅಂತ ಅಂದುಕೊಂಡ್ರೆ ಮಾತ್ರ, ಆ ನಿಲುವಿಗೆ ಭಾರತೀಯರು ಬಂದ್ರೆ ಮಾತ್ರ ಈ ಸ್ವಾತಂತ್ರ್ಯನ ಸಂಪೂರ್ಣವಾಗಿ ಅನುಭವಿಸಕ್ ಸಾಧ್ಯ ಮತ್ತು ಉಳಿಸ್ಕೊಳ್ಳಕ್ ಸಾಧ್ಯ ಅನ್ನುವಂಥ ಎಚ್ಚರಿಕೆ ಮಾತನ್ನು ಅವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ನಾವು ಯಾವ ಜಾತಿಯವರಾದ್ರೂ ಆಗಿರೋಣ, ಯಾವ ಧರ್ಮದವರಾದ್ರೂ ಆಗಿರೋಣ, ಯಾವ ದೇವರಲ್ಲೂ ಪೂಜೆ ಮಾಡೋಣ, ಏನಾದ್ರೂ ಮಾಡೋಣ, ಆದ್ರೆ ಒಟ್ಟಾರೆಯಾಗಿ ಹೊರಗಡೆ ಬಂದಾಗ ಸಾರ್ವಜನಿಕವಾಗಿ ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಸೇರಿ ಸಂವಿಧಾನ ರಕ್ಷಿಸಬೇಕು ಮತ್ತು ಈ ದೇಶದಲ್ಲಿ ಇರತಕ್ಕಂಥ ಎಲ್ಲ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸಬೇಕು.